ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಅಶ್ವಮೇಧ ಘಾಟ್ ಬಗ್ಗೆ ಹೇಳಿದ್ದೆ. ಕೇವಲ ಘಟ್ಟಗಳ ಬಗ್ಗೆ ಮಾತ್ರ ಚರ್ಚೆ ಮಾಡುವುದು ಬೇಡ, ಬೇರೆ ಬೇರೆ ವಿಚಾರಗಳನ್ನು ಕಾಶಿಯ ಕುರಿತಾಗಿ ಚರ್ಚೆ ಮಾಡೋಣ. ಅಲ್ಲಿಯ ದೇವಸ್ಥಾನಗಳು, ಅಲ್ಲಿಯ ಬದುಕಿನ ಪರಿ, ಅಲ್ಲಿಯ ಇತಿಹಾಸ ಮತ್ತು ಅಲ್ಲಿ ಇರುವಂಥ ಸೌಲಭ್ಯಗಳು, ಬರುವಂಥ ಯಾತ್ರಿಕರು ಯಾವ ರೀತಿ ಬರಬೇಕು, ಎಲ್ಲದರ ಕುರಿತಾಗಿ ಚರ್ಚೆಯನ್ನು ಮಾಡೋಣ ಅಂತ ಹೇಳಿದ್ದೆ. ಇವತ್ತು ಒಂದು ವಿಲಕ್ಷಣವಾದಂಥ ವಿಚಾರವನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಅತ್ಯಂತ ಅನೂಹ್ಯವಾದಂಥ, ಅತ್ಯಂತ ವಿಲಕ್ಷಣವಾದಂಥ ವಾಸ್ತವ ಏನು ಬದುಕಿನ ಬಗ್ಗೆ ಅನ್ನುವಂಥ ಕುರಿತು ನಾವು ನೀವು ಮಾತಾಡೋಣ. ಮೊದಲ ಸಂಚಿಕೆಯಲ್ಲಿ ನಿಮ್ಗೆ ಹೇಳಿದ್ದೆ ಒಂದು ವಿಷಯವನ್ನು, ಅಂದರೆ ಸಾಯಲಿಕ್ಕಾಗಿ ಕಾಶಿಗೆ ಬರುವಂಥವರಿಗಾಗಿ ಇಲ್ಲಿ ಆಶ್ರಮಗಳಿದ್ದಾವೆ ಅಂತ. ಅದರ ಕುರಿತಾಗಿ ಇವತ್ತು ನಾವು ನೀವು ಚರ್ಚೆ ಮಾಡೋಣ. ನಾವು ಹಿಂದೂಗಳು ಪುನರ್ಜನ್ಮದ ಮೇಲೆ ನಂಬಿಕೆಯನ್ನು ಇಟ್ಟಂಥವರು. ನಮ್ಮ ಪಾಪಕರ್ಮಗಳು ತೊಳೆಯಬೇಕು ಅಂದರೆ ಗಂಗಾ ಮಾತೆಯಲ್ಲಿ ಮೀಯಬೇಕು ಅನ್ನುವಂಥ ನಂಬಿಕೆಯನ್ನು ಇಟ್ಟುಕೊಂಡಂಥವರು. ಜೊತೆಗೆ ನಮ್ಮ ಹಿರಿಯರು, ನಮ್ಮ ಪಿತೃಗಳು ಯಾರು ಸಾವಿಗೀಡಾಗಿದ್ದಾರೋ, ಯಾರು ಇಹಲೋಕವನ್ನು ತ್ಯಜಿಸಿದ್ದಾರೋ ಅವರಿಗೆ ಮುಕ್ತಿ ದೊರೆಯಬೇಕು ಅಂದರೆ, ಮೋಕ್ಷ ದೊರೆಯಬೇಕು ಅಂದರೆ ಈ ಗಂಗಾ ನದಿಯ ದಂಡೆಯ ಮೇಲೆ ಅವರಿಗೆ ಪಿಂಡ ಪ್ರದಾನ ಮಾಡಬೇಕು ಅನ್ನುವಂಥ ಸಂಪ್ರದಾಯ ನಮ್ಮಲ್ಲಿದೆ. ಹೀಗಾಗಿ ಲಕ್ಷೋಪಲಕ್ಷ ಯಾತ್ರಿಗಳು ಪ್ರತಿನಿತ್ಯ, ವರ್ಷ ಅಲ್ಲ, ಪ್ರತಿನಿತ್ಯ ಲಕ್ಷೋಪಲಕ್ಷ ಯಾತ್ರಿಕರು ಶ್ರದ್ಧೆಯಿಂದ ಇಲ್ಲಿಗೆ ಬರ್ತಾರೆ. ಜೊತೆಗೆ ಕಾಶಿ ವಿಶ್ವನಾಥನ ದರ್ಶನ, ವಿಶಾಲಾಕ್ಷಿಯ ದರ್ಶನ, ಅನ್ನಪೂರ್ಣೇಶ್ವರ ದರ್ಶನ, ಸಂಕಟ ಮೋಚನ್ ಹನುಮಂತನ ದರ್ಶನ, ಹೀಗೆ ಹಲವಾರು ಮಂದಿರಗಳ ದರ್ಶನವನ್ನು ಮಾಡ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ, ಬದುಕಿಗಿಂತ ಹೆಚ್ಚಾಗಿ ಸಾವನ್ನು ಇಲ್ಲಿ ಕಾಣಬೇಕು ಅಂತ ಬರುವವರ ಸಂಖ್ಯೆಯೂ ಇಲ್ಲಿದೆ. ಅದರ ಕುರಿತಾಗಿ ಇವತ್ತು ನಾವು ಮಾತಾಡ್ತಾ ಇದ್ದೀವಿ. ಈ ಗೃಹದ ಹೆಸರು, ಇದಕ್ಕೆ ಇಂಗ್ಲೀಷ್ನಲ್ಲಿ HotelOfDeath ಅಂತ ಅವರು ವಿದೇಶಿಗರು ತಮ್ಮ ತಮ್ಮ ಪುಟಗಳಲ್ಲಿ ಬರ್ಕೊಂಡಿದ್ದಾರೆ. ಇದರ ಹೆಸರು ಲಾಭ ಮುಕ್ತಿ ಭವನ್ ಅಂತ. ಏನಿದು ಲಾಭ ಮುಕ್ತಿ ಭವನ್ ಅಂದರೆ? ಲಾಭ ಮುಕ್ತಿ ಭವನ್ ಅಂತಂದರೆ ನಾವು ಏನು ಈ ಭೂಮಿ ಮೇಲೆ ಬಂದಿದ್ದೀವಿ, ಇದರಿಂದ ಮುಕ್ತಿಯನ್ನು ಪಡೆಯಬೇಕು. ಮುಕ್ತಿಯನ್ನು ಎಲ್ಲಿ ಪಡೆಯಬೇಕು? ಗಂಗಾ ನದಿಯ ತಟಾಕದಲ್ಲಿ ಪಡೆಯಬೇಕು, ಕಾಶಿಯಲ್ಲಿ ಪಡೆಯಬೇಕು. ಕಾಶಿಯಲ್ಲಿ ಸಾವಿಗೀಡಾದರೆ, ನಿಧನವಾದರೆ, ಇಹಲೋಕವನ್ನು ತ್ಯಜಿಸಿದರೆ ಮತ್ತೆ ಪುನರ್ಜನ್ಮ ಎನ್ನುವುದಿರುವುದಿಲ್ಲ ಮತ್ತು ಮೋಕ್ಷ ಲಭ್ಯ ಆಗತ್ತೆ. ಹೀಗಾಗಿಯೇ ಹಲವಾರು ವೃದ್ಧರು ಇಲ್ಲಿಗೆ ಬರ್ತಾರೆ, ಹಲವಾರು ರೋಗಿಗಳು ಇಲ್ಲಿಗೆ ಬರ್ತಾರೆ. ಡಾಕ್ಟ್ರ್ ಹೇಳಿಬಿಟ್ಟಿರ್ತಾರೆ, ಇನ್ನೊಂದು ವಾರದಲ್ಲಿ ಸಾವಾಗತ್ತೆ, 10 ದಿವಸದಲ್ಲಿ ಸಾವಾಗತ್ತೆ, 15 ದಿವಸದಲ್ಲಿ ಆಗತ್ತೆ, ಹೆಚ್ಚು ದಿವಸ ಬದುಕೋದಿಲ್ಲ ಅಂದಾಗ ಮನೆಯವರಿಗೆ ಕೇಳ್ಕೊತಾರೆ, ನಾನು ಕಾಶಿಯಲ್ಲಿ ಹೋಗಿ ಪ್ರಾಣ ತ್ಯಾಗ ಮಾಡಬೇಕು, ನನ್ನ ಕೊನೆಯ ಉಸಿರನ್ನು ಕಾಶಿಯಲ್ಲಿ ತೆರಬೇಕು. ಅದಕ್ಕಾಗಿ ನಿರ್ಮಾಣವಾದಂಥ ಹೆಸರು ಲಾಭ ಮುಕ್ತಿ ಭವನ್ ಅಂತೇಳಿ. ಇಲ್ಲಿ ಸುಮಾರು 12 ರೂಮ್ಗಳಿದ್ದಾವೆ. ಎಲ್ಲಿದೆ ಇದು? ಇದು ಗೀತಾ ಮಂದಿರ್ ರೋಡ್, ಗಿರಿಜಾಘರ್ ಅನ್ನುವಂಥ ಪ್ರದೇಶದಲ್ಲಿ ಇರುವಂಥದ್ದು. ಇದು ಕಾಶಿಯಲ್ಲಿ ಗಿರಿಜಾಘರ್ ಚೌಕ್ ಅಂತ ಹೆಸರು ಅದಕ್ಕೆ. ಅಲ್ಲಿ ಗೀತಾ ಮಂದಿರ್ ರೋಡ್ ಅಂತಿದೆ. ಅಲ್ಲಿರುವಂಥ ಒಂದು ಹಳೆಯ ಪುರಾತನವಾದಂಥ ಬಿಲ್ಡಿಂಗ್ ಇದು, ಭವನ.
KashilabhMuktiBhavan ಅಂತೇಳಿ. ಇದನ್ನು ದಾಲ್ಮಿಯಾ ಚಾರಿಟೇಬಲ್ ಟ್ರಸ್ಟ್ನವರು 1958ರಲ್ಲಿ ಪ್ರಾರಂಭ ಮಾಡಿದ್ದು. 12 12 ಕೋಣೆಗಳಿದ್ದಾವೆ. ಆದರೆ ಇಲ್ಲಿಗೆ ಸಾಯಲಿಕ್ಕೆ ಬರುವವರ ಸಂಖ್ಯೆ ನಿತ್ಯ ಕನಿಷ್ಠ ಎಂದರೂ ಒಂದು 50 ಜನ ಅಪ್ಲಿಕೇಶನ್ ಹಾಕಿರ್ತಾರೆ. ಯಾವುದೇ ರೀತಿಯ ವಿಶೇಷ ಶುಲ್ಕಗಳಿಲ್ಲ, ಒಂದು 100 ರೂಪಾಯಿ ದುಡ್ಡನ್ನು ಕಟ್ಸ್ಕೋತಾರೆ. ಒಂದಷ್ಟು ನಿಬಂಧನೆಗಳಿದ್ದಾವೆ ಇಲ್ಲಿ. ಏನು ನಿಬಂಧನೆಗಳು? ಮೊದಲನೇದಾಗಿ ಸಹಜವಾಗಿ ಸರಳವಾಗಿ ಇಲ್ಲಿ ಜೀವನವನ್ನು ಮಾಡಬೇಕು. ಯಾವುದೇ ಲಕ್ಸುರಿಗಳಿರೋದಿಲ್ಲ. ಯಾರಿಗೂ 15 ದಿವಸಕ್ಕಿಂತ ಹೆಚ್ಚು ದಿನ ಇರಲಿಕ್ಕೆ ಇಲ್ಲಿ ಅವಕಾಶ ಇಲ್ಲ. 15 ದಿವಸದಲ್ಲಿ ಪ್ರಾಣತ್ಯಾಗ ಆಗದೆ ಹೋದರೆ, ವ್ಯಕ್ತಿ ಸಾಯದೆ ಹೋದರೆ ಆತ ಅಥವಾ ಆಕೆ ಆ ಕೋಣೆಯನ್ನು ತ್ಯಜಿಸಬೇಕಾಗತ್ತೆ. ಎರಡನೇದಾಗಿ, ಯಾರು ಬರ್ತಾರೋ ಇಲ್ಲಿಗೆ, ಕಾಶಿಯಲ್ಲಿ ಮೋಕ್ಷವನ್ನು ಪಡೆಯಬೇಕು ಅಂತ ಯಾರು ಬರ್ತಾರೋ ಅವ್ರ ಜೊತೆ ಇಬ್ಬರು ತಂಗಲಿಕ್ಕೆ ವ್ಯವಸ್ಥೆ ಇರುತ್ತೆ. ಅವರು ಇವರ ಅನುಕೂಲಗಳನ್ನು ನೋಡಿಕೊಳ್ಳಬೇಕು. ಅಂದರೆ ಅವ್ರಿಗೆ ವೈದ್ಯಕೀಯ ಯಾವುದೇ ಸವಲತ್ತುಗಳು ಬೇಕಾದರೆ, ಅವರ ಆಹಾರ, ಅವ್ರಿಗೆ ಬೇಕಾದಂಥ ಕನಿಷ್ಠ ಸೌಲಭ್ಯಗಳೇನಿದೆ ಅದು ನೋಡ್ಕೊಳ್ಳಿಕ್ಕೆ ಅವ್ರಿಗೆ ಅಟೆಂಡೆಂಟ್ಸ್ ಅಂತ ಇಬ್ಬರು ಬರಬೇಕು. ಅವರಿಗೆ ಉಳ್ಕೊಳ್ಳಿಕ್ಕೂ ಕೂಡ ವ್ಯವಸ್ಥೆಯನ್ನು ನೀಡಲಾಗತ್ತೆ. ಯಾವುದೇ ರೀತಿಯ ಲಕ್ಸುರಿಗಳಿರೋದಿಲ್ಲ. ಸರಳವಾದಂಥ ಹಾಸಿಗೆ, ಅತ್ಯಂತ ಮಂದವಾದಂಥ ಕೋಣೆ, ಯಾವುದೇ ಪ್ರಕಾಶಮಾನವಾದಂಥ ಬೆಳಕಿರೋದಿಲ್ಲ. ಹಾಗೆ ನೋಡಿದ್ರೆ ಕಾಶಿ ಹೆಸರೇ ಪ್ರಕಾಶ, ಕಶ್ ಅಂದರೆ ಪ್ರಕಾಶಮಾನವಾದದ್ದು ಅಂತ. ಇಲ್ಲಿಗೆ ಬಂದರೆ ನಮ್ಮೊಳಗೆ ಆ ರೀತಿಯಾದಂಥ ಕಿಡಿ ಹೊತ್ತಿಕೊಳ್ಳತ್ತೆ, ನಮಗೆ ಸುಪ್ತ ಜ್ಯೋತಿ ಜಾಗೃತ ಆಗತ್ತೆ ಅನ್ನೋದಕ್ಕೆ ಕಾಶಿ ಅಂತ ಹೆಸರು ಬಂದಿರುವಂಥದ್ದು ಅಂತ ಹೇಳಲಾಗತ್ತೆ. ಈ ಕೋಣೆಯಲ್ಲಿ ಇರಲಿಕ್ಕೆ ಕನಿಷ್ಠವಾಗಿ ಈ ಜಗತ್ತಿನಾದ್ಯಂತ ಎಲ್ಲ ಕಡೆಯಿಂದ ಇಲ್ಲಿ ಬರಲಿ, ಜಪಾನಿಯರು, ಮಲೇಷಿಯನ್ನರು, ಚೈನೀಸು, ನೋಡಿ ಚೈನೀಸ್ ಕೂಡ ಇಲ್ಲಿ ಬರ್ತಾರೆ ಅಂತೆ. ಇಂಗ್ಲೆಂಡ್ನಿಂದ, ಯುರೋಪ್ ರಾಷ್ಟ್ರಗಳಿಂದ, ಅಮೇರಿಕೆಯಿಂದ, ಬೇರೆ ಬೇರೆ ಭಾಗದಿಂದ ಇಲ್ಲಿ ಜನ ಬಂದು ವಾಸ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಇಲ್ಲಿರುವಂಥ ಸೌಲಭ್ಯ ಏನು? ಇಲ್ಲಿ ನಿಮಗೆ ಬೆಳಗಿನ ಜಾವ ತುಳಸಿ ನೀರನ್ನು ಕೊಡಲಾಗತ್ತೆ. ಅದಾದಮೇಲೆ ನಿರಂತರವಾಗಿ ಶ್ಲೋಕಗಳನ್ನು ಹಾಕಲಾಗಿರುತ್ತೆ. ಕಾಶಿ ವಿಶ್ವನಾಥನ ಮಂತ್ರಗಳನ್ನು ಜಪಿಸಲಾಗತ್ತೆ. ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಇಡೀ ವಾತಾವರಣ ದಿವ್ಯವಾಗಿರುತ್ತೆ, ಆಧ್ಯಾತ್ಮಿಕವಾಗಿರುತ್ತೆ. ಯಾವುದೇ ರೀತಿಯ ಸಾವಿನ ಮನೆಯ ಅನುಭವ ನಿಮಗಿಲ್ಲ ಆಗೋದಿಲ್ಲ. ಎರಡು ಹಂತದ ಬಿಲ್ಡಿಂಗ್ ಇದೆ ಇಲ್ಲಿ, 2 ಸ್ಟೋರೇಡ್ ಬಿಲ್ಡಿಂಗ್ ಅದು. ಕೆಳಗಡೆ ದೇವಸ್ಥಾನ ಇದೆ. ದೇವಸ್ಥಾನಕ್ಕೆ ಅಂಟಿಕೊಂಡು ಒಂದು ಆಫೀಸ್ ಇದೆ, ಮ್ಯಾನೇಜರ್ ಆಫೀಸ್ ಇದೆ. ಆ ಮ್ಯಾನೇಜರ್ ಆತರ ಹೆಸರು ಭೈರವನಾಥ್ ಶುಕ್ಲಾ ಅಂತ ಅವ್ರ ಹೆಸರು. ಅವ್ರ ಹತ್ರ ಹೋದರೆ ಒಂದಿಷ್ಟು ನಿಮ್ಗೆ ಅಪ್ಲಿಕೇಶನ್ ಸಿಗ್ತವೆ. ನೋಡಿ ಯಾವ ರೀತಿ ಕಾಯ್ಕೊಂಡಿದ್ದಾರೆ ಜನ ಅಂತ. ಕಟ್ಟುನಿಟ್ಟಾಗಿ 15 ದಿವಸಗಳ ಒಳಗಾಗಿ ಅಲ್ಲಿ ಸಾವಿಗೀಡಾಗ ಆಗದೆ ಹೋದರೆ ಅಲ್ಲಿಂದ ಖಾಲಿ ಮಾಡಿಸ್ತಾರೆ ಕೋಣೆಯನ್ನು. ಮತ್ತೆ ಅವರು ವಾಪಸ್ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಈಗಿರುವ ಅಪ್ಲಿಕೇಶನ್ ಕೆಳಗಡೆ ಈ ಅಪ್ಲಿಕೇಶನ್ ಹೋಗುತ್ತೆ. ಯಾರು ಖಾಲಿ ಮಾಡ್ತಾರೆ ಅವರಿಗೆ 3 ದಿವಸ ಮುಂಚೆ ತಿಳಿಸಲಾಗತ್ತೆ. ಈಗಾಗಲೇ ಅಲ್ಲಿ ಎಲ್ಲ 12ಕ್ಕೆ 12 ಕೋಣೆಗಳು ತುಂಬಿಕೊಂಡಿದ್ದಾವೆ, ಜನರಿಗಾಗಿ ಕಾಯ್ತಾ ಇದ್ದಾರೆ. ಹಾಗಾದರೆ ಕಾಶಿಯಲ್ಲಿ ಇದು ಒಂದೇ ಆಶ್ರಮ ಈ ರೀತಿಯದ್ದು ಇದೆಯಾ? ಇಲ್ಲ, ಇಲ್ಲಿ ಈ ರೀತಿಯ ಹಲವಾರು ಆಶ್ರಮಗಳನ್ನು ಈ ರೀತಿ ನಿರ್ಮಿಸಲಾಗಿದೆ.
ಅಸ್ಸಿ ಘಾಟ್ನಿಂದ ಸುಮಾರು 1-1.5 ಕಿಲೋಮೀಟರ್ ಅಂತರದಲ್ಲಿ ಹೋದರೆ ಅಲ್ಲಿ ಇನ್ನೊಂದಿದೆ, ಅದರ ಹೆಸರು MumukshuBhavan. ಇಲ್ಲಿ ಸುಮಾರು 40 ಕೋಣೆಗಳಿದ್ದಾವೆ. 4 ಎಕರೆ ಜಾಗದಲ್ಲಿ ವಿಸ್ತರಿಸಿಕೊಂಡಿರುವಂಥ ಬಹಳ ಸುಂದರವಾದಂಥ ದಿವ್ಯವಾದಂಥ ಆಶ್ರಮ ಇದು MumukshuBhavan. ಇಲ್ಲಿ ಆಸ್ಪತ್ರೆ ಇದೆ, ಆಮೇಲೆ ಇಲ್ಲಿ ದೇವಸ್ಥಾನ ಇದೆ, ಸಂಸ್ಕೃತ ಪಾಠಶಾಲಾ ಇದೆ, ಬೇರೆ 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 ವಿಂಗ್ಗಳನ್ನು ಮಾಡಲಾಗಿದೆ. ಅದರ ಮಧ್ಯೆ ಈ ರೀತಿ ಮೋಕ್ಷವನ್ನು ಪಡೆಯಲಿಕ್ಕೆ ಬರುವವರಿಗಾಗಿ 40 ಕೋಣೆಗಳನ್ನು ಮೀಸಲಿರಿಸಲಾಗಿದೆ. ಇದು ಕೂಡ ಅತ್ಯಂತ ಆಧ್ಯಾತ್ಮಿಕವಾದಂಥದ್ದು. ಇದು ಕೂಡ ಯಾವುದೋ ಸಾವಿನ ಮನೆಗೆ ಹೋದಂಥ, ಸೂತಕದ ಮನೆಗೆ ಹೋದಂಥ ಭಾವವನ್ನು ನಿಮಗೆ ಕೊಡೋದಿಲ್ಲ. ಅತ್ಯಂತ ಶುಭ್ರವಾಗಿರುವಂಥ, ತುಂಬ ಕ್ಲೀನಾಗಿರುವಂಥ, ದಿವ್ಯವಾದಂಥ ಅನುಭವ ಕೊಡುವಂಥ ಎಲ್ಲ ಕೊಠಡಿಗಳನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಕೂಡ ಅಟೆಂಡೆಂಟನ್ನು ಇಡಲೇಬೇಕು ಅಂತ ಹೇಳಾಗುತ್ತೆ. ನೋಡಿ, ಭಾರತದ ಮತ್ತು ಭಾರತೀಯರ ಹಿಂದೂ ಧರ್ಮದ ವಿಶೇಷತೆ ಏನಪ್ಪ ಅಂದರೆ, ಮನುಷ್ಯ ಸಾವಿನಲ್ಲಿ ಕೂಡ ಅಧ್ಯಾತ್ಮವನ್ನು ಹುಡುಕ್ತಾನೆ, ಸಾವಿನಲ್ಲಿ ಕೂಡ ದೇವರನ್ನು ಹುಡುಕ್ತಾನೆ, ಸಾವಿನಲ್ಲಿ ಕೂಡ ನೆಮ್ಮದಿಯನ್ನು ಹುಡುಕ್ತಾನೆ, ಸಾವಿನಲ್ಲಿ ಕೂಡ ಮೋಕ್ಷವನ್ನು ಹುಡುಕ್ತಾನೆ. ಜಿಜ್ಞಾಸುವಾಗಿರುವವನೇ ಹಿಂದೂ ಅಂತ ನನ್ನ ಭಾವನೆ. ಯಾರಿಗೆ ಬದುಕಿನಗಿಂತ ಸಾವಿನಲ್ಲಿ ಹೆಚ್ಚು ಜಿಜ್ಞಾಸೆ ಇದೆಯೋ, ಬದುಕಿನಲ್ಲಿ ಹೇಗೆ ಜಿಜ್ಞಾಸೆಗಳಿದಾವೋ ಅದೇ ರೀತಿ ಸಾವಿನಲ್ಲೂ ಕೂಡ ಜಿಜ್ಞಾಸೆಯನ್ನು ಹೊಂದಿದಾನೋ ಆತ ಹಿಂದೂ ಆಗಿರ್ತಾನೆ ಅಂತ. ಕಾಶಿ ವಿಶೇಷತೆ ಇರೋದೇ ಅದು. ಕಾಶಿ ಬಗ್ಗೆ ಹೇಳೋದೇನೆಂದರೆ, ಇತಿಹಾಸಕ್ಕಿಂತ ಪ್ರಾಚೀನವಾದದ್ದು ಕಾಶಿ, ಸಂಪ್ರದಾಯ ಸಂಸ್ಕಾರಗಳಿಗಿಂತ ಪ್ರಾಚೀನವಾದದ್ದು ಕಾಶಿ, ಎಲ್ಲದಕ್ಕಿಂತ ಪ್ರಾಚೀನವಾದದ್ದು ಯಾವುದಾದ್ರೂ ಇದ್ದರೆ ಅದು ಕಾಶಿ ಅಂತ. ಅದಕ್ಕಿಂತ ಪ್ರಾಚೀನವಾದದ್ದು ಯಾವುದೂ ಇಲ್ವೇ ಇಲ್ಲ. ನೀವು ಯಾವುದೇ ನಾಗರಿಕತೆ ಹೇಳಿ ಅದಕ್ಕಿಂತ ಹಿಂದೆ ಹೋದರೆ ನಿಮ್ಗೆ ಕಾಶಿ ಇರುತ್ತೆ ಅಂತ. ಅಷ್ಟು ಪುರಾತನರಲ್ಲಿ ಪುರಾತನವಾದದ್ದು ಕಾಶಿ. ಆದ್ದರಿಂದ ಅದಕ್ಕೆ ಅಷ್ಟು ಮಹತ್ವ ಬಂದದ್ದು. ಆದ್ದರಿಂದ ಇಂಥ ವಿಲಕ್ಷಣಗಳು ಅಲ್ಲಿ ಸಂಭವಿಸುವಂಥದ್ದು. ನಾನು ಮಣಿಕರ್ಣಿಕಾ ಘಾಟ್ ಹೋದಂಥ ಸಂದರ್ಭದಲ್ಲಿ ನನ್ನ ಎದುರಿಗೆ ಕನಿಷ್ಠ ಅಂದರೂ 20 ಶವಯಾತ್ರೆಗಳನ್ನು ರಸ್ತೆ ಉದ್ದಕ್ಕೂ ನೋಡ್ಕೊಂಬಂದೆ. ಅವರು ಯಾರೂ ದುಃಖಿತರಾಗಿರಲಿಲ್ಲ. ಕಾಶಿಯಲ್ಲಿ ಅಂತ್ಯ ಸಂಸ್ಕಾರ ಆಗ್ತಾ ಇದೆ ಅನ್ನುವಂಥ ಖುಷಿ ಅವರಲ್ಲಿತ್ತು. ಸಾವು ಸಂಭವಿಸಿ ಹೋಗಿದೆ, ಏನೂ ಮಾಡಲಿಕ್ಕಾಗಲಾರ್ದಂಥದ್ದು ಅದು. ಅಂಥದ್ದೊಂದು ಪಾರಮಾರ್ಥಿಕ ಮನಸ್ಥಿತಿ ಬರುವುದು ಕಾಶಿಗೆ ಹೋದಾಗ. ಒಬ್ಬ ಯುವಕನನ್ನು ಕರ್ಕೊಂಡೋಗಿ ಆತ ಹೇಗೆ ಸಂಭ್ರಮಿಸ್ತಾನೋ ಬದುಕಿನ ಬಗ್ಗೆ, ಜೊತೆ ಜೊತೆಗೆ ನಮ್ಮ ಅಧ್ಯಾತ್ಮದ ಬಗ್ಗೆ ಇನ್ನಿಲ್ಲದ ಹಾಗೆ ಜಿಜ್ಞಾಸೆಯನ್ನು ಹೊಂದ್ತಾನೆ. ಹೀಗಾಗಿ ಕಾಶಿ ಕೇವಲ ವೃದ್ಧರ ಸಮಾಗಮದ ಜಾಗ ಅಲ್ಲ ಅದು, ಕೇವಲ ವೃದ್ಧರ ಸಂಧ್ಯಾಕಾಲದ ತಾಣ ಅಲ್ಲ ಅದು. ಅದು ಬದುಕನ್ನು ನೋಡುವಂಥದ್ದು ಮತ್ತು ಸಾವನ್ನು ಎದುರು ನೋಡುವಂಥದ್ದು ಎರಡೂ ಇರುವಂಥದ್ದು ಜಾಗ ಯಾವುದಾದ್ರೂ ಇದ್ದ ಕಾಶಿ. ನೀವು ಕಾಶಿಗೆ ಹೋದಾಗ ಈ ರೀತಿಯದಾದಂಥ ಆಶ್ರಮಗಳನ್ನು ಹುಡ್ಕೊಂಡೋದ್ರೆ ನಿಮ್ಗೆ ಹೊಸ ಹೊಸ ವಿಚಾರಗಳು, ಹೊಸ ಹೊಳಹುಗಳು ಸಿಗಲಿಕ್ಕೆ ಸಾಧ್ಯ ಇದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಏಕೆಂದರೆ ಇದೊಂದು ಬಹಳ ದೊಡ್ಡದಾದಂಥ ಅಭಿಯಾನ. ಇದು ಆರ್ಥಿಕವಾಗಿ ಸದೃಢರಾಗಿಲ್ಲದೆ ಹೋದರೆ ಇಂಥ ಅಭಿಯಾನವನ್ನು ಮಾಡೋದು ತುಂಬ ಕಷ್ಟ ಸಾಧ್ಯ. ನೀವು ನಮ್ಮ ಜೊತೆ ಇದ್ದೀರಿ ಅನ್ನುವಂಥ ನಂಬಿಕೆಯೊಂದಿಗೆ ನಡೆಸ್ತಾ ಇರುವಂಥ ಅಭಿಯಾನ. ನಮ್ಮ ಜೊತೆಗೆ ದಯವಿಟ್ಟಿರಿ. ನಮಸ್ಕಾರ.